ಬನ್ನಿ, welcome to shopping unlimited ಸ್ಟೋರಿಗೆ ಬಂದಿದ್ದೀನಿ. ನನಗೆ ಒಂದು ಟಾಪ್ ಬೇಕಾಗಿತ್ತು. ನನಗೆ ಬೇಕು ಅಂದರೆ ಬೇಕು. ಆವಾಗ ಇಲ್ಲೇ ನಿಯರ್ ಇರ್ತಕ್ಕಂಥ ಅನ್ಲಿಮಿಟೆಡ್ ಶಾಪಿಗೆ ಹೋಗಿದ್ದು. ಅಲ್ಲಿ ನಾನು ನೇರವಾಗಿ ವುಮೆನ್ ಸೆಕ್ಷನ್ನಿಗೆ ಮೇಲೆ ಹೋಗಿದ್ದೆ. ಇದೆಲ್ಲ ಎಕ್ಸೆಲ್ ಟಾಪ್ಗಳು ನಮಗೆ ಬರಲ್ಲ, ನನಗೆ ಬರೋದು ಎಸ್ ಎಸ್ ಸ್ಮಾಲು. ಇದೆಲ್ಲ ಲೇಡೀಸಲ್ಲಿ ಎಕ್ಸೆಲ್ ಸೈಜು ನನಗೆ ಬರೋದಿಲ್ಲ, ಹಾಗಾಗಿ ನೋಡ್ತಾ ಹೋಗ್ತಾ ಇದ್ದೆ. ಬಟ್ಟೆ ಅಂದರೆ ನಂಗೆ ತುಂಬಾ ಇಷ್ಟ, ಹಾಗಾಗಿ ನೋಡೋದು ಒಂದು ಖುಷಿ ನನಗೆ. ಹಾಗೇ ನೋಡ್ತಾ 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 ಹೋಗ್ತಾ ಒಂದು ಟಾಪ್ ನನ್ನ ಕಣ್ಣಿಗೆ ಬಿತ್ತು. ಬಟ್ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ, ಒಂದು ಸರಿ ಇಷ್ಟ ಆಯಿತು ಅಂದರೆ ಮತ್ತೆ ಯಾವುದು ಸೆಲೆಕ್ಟ್ ಮಾಡಲ್ಲ. ಈ ಟಾಪ್ ನಂಗೆ ತುಂಬ ಇಷ್ಟ ಆಯಿತು, ಪಿಂಕು. ಮತ್ತು ಈ ಟಾಪ್ ನೋಡಿದೆ, ಈ ಪ್ಯಾಟ್ರನ್ನಲ್ಲಿ ನನ್ನ ಹತ್ರ ಇದೆ, ಶಿಫಾನ್ ಬಟ್ಟೆ ಇದು. ನನಗೆ ಈ ಥರ ಶೈ ಸ್ಟೈಲಿಶ್ ಆಗಿ ಇರಬೇಕು, ಸ್ವಲ್ಪ ಗ್ರ್ಯಾಂಡಾಗಿ ಇರಬೇಕು, ಚೆನ್ನಾಗಿರ್ಬೇಕು, ಕ್ಲಾತು ಚೆನ್ನಾಗಿರಬೇಕು. ಬಟ್ ಈ ಪಿಂಕ್ ನನಗೆ ಯಾಕೋ ಇಷ್ಟ ಆಗ್ತಾಯಿತ್ತು. ಸ್ಲೀವು ಮತ್ತು ಕ್ಲಾತು ಇಷ್ಟ ಆಯಿತು, ಅದನ್ನೇ ತಗೊಳ್ಳೋಣ ಅಂದ್ಕೊಂಡು. ಇಲ್ಲಿ ಟೀ ಶರ್ಟ್ ಎಲ್ಲ ಇದೆ ಲೇಡೀಸು, ವುಮೆನ್ ಸೆಕ್ಷನ್ ಇದು. ಬಟ್ ನಾನು ಟಾಪ್ಸ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇಲ್ಲಿ ಅನ್ಲಿಮಿಟೆಡ್ ಅಲ್ಲಿ ತೊಗೊಂಡಿರೋಂತಹ ಇದು ಟೂ ಟ್ವೆಂಟಿ ಟೀ ಶರ್ಟು, ತುಂಬ ವರ್ತ್ ಇರುತ್ತೆ. ಲೇಡೀಸ್ ಸೆಕ್ಷನ್ನ ಹಾಗೆ ಮೇಲಿಂದ ಕಿಡ್ಸ್ ಸೆಕ್ಷನ್ನಿಗೆ ಬಂದೆ. ಇದು ಕೆಳಗಡೆ ಇರತಕ್ಕಂಥ ಕಿಡ್ಸ್ ಸೆಕ್ಷನ್ನು. ಮಕ್ಕಳು ಬಟ್ಟೆಯನ್ನೆಲ್ಲ ನೋಡಿಕೊಂಡೆ ಹೇಗಿದೆ, ನೆಕ್ಸ್ಟ್ ಪರ್ಚೇಸ್ ಮಾಡಲಿಕ್ಕೆ ಬರ್ಬೋದು ಅಂತ ಹೇಳಿ. ಯಾರಾದರೂ ತೊಗೊಳ್ಳೋರಿದ್ದರೆ ಹೋಗ್ಬೋದು. ಬಟ್ ಕಾಟನ್ ಕ್ಲಾತ್ ತುಂಬ ಚೆನ್ನಾಗಿದೆ.
ಹಾಯ್ ಎಲ್ಲ.